News desk, Republic Kannada.
Bharat operation ಸಿಂಧೂರದ ಮುಖಾಂತರವಾಗಿ ಪಾಕ್ಗೆ ಸರಿಯಾಗಿ ಪಾಠ ಕಲಿಸ್ತಾ ಇದೆ. ಮುಟ್ ನೋಡ್ಕೊಳ್ಳುವಂತೆ ಬೆಂಕಿಯನ್ನ ಇಡ್ತಾ ಇದೆ ಪಾಕಿಸ್ತಾನಕ್ಕೆ. ಇದರ ಮಧ್ಯೆ ಪಾಕಿಸ್ತಾನ ವಿಲವಿಲ ಅಂತ ಒದ್ದಾಡ್ತಾ ಇದ್ರೆ, ಮತ್ತೊಂದು ಕಡೆ ಭಾರತ ಇದರ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದೆ. ಯಾವ ರೀತಿಯಾಗಿ ಎಲ್ಲೆಲ್ಲೂ ಕೂಡ ತ್ರಿವರ್ಣ ಧ್ವಜ ರಾರಾಜಿಸ್ತಾ ಇದೆ. ಕೇವಲ ಬೆಂಗಳೂರು ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈ ಸಂಭ್ರಮದ ಆಚರಣೆ ಜೋರಾಗಿದೆ. ಹೇಗಿದೆ ರಿಪೋರ್ಟ್ ನೋಡಿ.
ಹುಬ್ಬಳ್ಳಿಯಲ್ಲಿ ಬೃಹತ್ tiranga yatra. ಮೈಸೂರಿನಲ್ಲಿ ದೇಶ ಪ್ರೇಮದ ಸಂಭ್ರಮ. ಆಪರೇಷನ್ ಸಿಂಧೂರ ಸಕ್ಸಸ್ಗಾಗಿ ದೇಶಾದ್ಯಂತ tiranga yatra ಮಾಡಲಾಗ್ತಿದೆ. ಅದರಲ್ಲೂ ಕೂಡ ಕರುನಾಡಿನಲ್ಲಿ ದೇಶ ಪ್ರೇಮದ ಸಂಭ್ರಮ ಬಹಳ ಜೋರಾಗಿದ್ದು, ಗಲ್ಲಿ ಗಲ್ಲಿಗಳಲ್ಲಿ ತ್ರಿವರ್ಣ ಧ್ವಜ ಹಿಡಿದು ಭಾರತ್ ಮಾತಾಗೆ ಜಯಘೋಷ ಮೊಳಗಿಸಿದ್ದಾರೆ. ಪಾಕಿಸ್ತಾನವನ್ನ ಹಿಮ್ಮೆಟ್ಟಿಸಿದ ಭಾರತ ಯೋಧರಿಗೆ ಉತ್ಸಾಹ ಹೆಚ್ಚಿಸಲು ಹುಬ್ಬಳ್ಳಿಯಲ್ಲಿ ಬೃಹತ್ tiranga yatra ಮಾಡಲಾಗಿದ್ದು, ಇಡೀ ಹುಬ್ಬಳ್ಳಿ ನಗರ ತ್ರಿವರ್ಣದೊಂದಿಗೆ ಜಗಮಗಿಸಿದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನೇತೃತ್ವದಲ್ಲಿ ನಡೆದ tiranga ಯಾತ್ರೆಗೆ ಹಲವು ಶಾಸಕರು ಸಾಥ್ ನೀಡಿದ್ದು, ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ಸಾವಿರಾರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಇನ್ನು ಹಲವು ವರ್ಷಗಳ ಕಾಲ ದೇಶ ಸೇವೆ ಸಲ್ಲಿಸಿದ ಸೈನಿಕರಿಗೆ ಗೌರವಿಸಿ ಸನ್ಮಾನಿಸಲಾಗಿದೆ. ಅರಮನೆ ಮುಂದೆ tiranga yatra. ಇತ್ತ ಮೈಸೂರಿನಲ್ಲೂ ಕೂಡ ಆಪರೇಷನ್ ಸಿಂಧೂರ ಸಕ್ಸಸ್ ಸಂಭ್ರಮ ಬಹಳ ಜೋರಾಗಿತ್ತು. ಸಂಸದ ಯದುವೀರ್ ಒಡೆಯರ್ ನೇತೃತ್ವದಲ್ಲಿ ನಡೆದ ರ್ಯಾಲಿ ಎಲ್ಲರ ಕಣ್ಮನ ಸೆಳೆದಿತ್ತು. ಮೈಸೂರಿನ ಜನರಲ್ ಕಾರ್ಯಪ್ಪ ವೃತ್ತದಿಂದ ಆರಂಭಗೊಂಡ tiranga ಯಾತ್ರೆಯಲ್ಲಿ ವಿವಿಧ ಧರ್ಮಗುರುಗಳು, ರಾಜಕೀಯ ಮುಖಂಡರು, ಸಾವಿರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಒಟ್ಟಾರೆ ದೇಶಾದ್ಯಂತ ಸಂಭ್ರಮ ಮುಗಿಲು ಮುಟ್ಟಿದೆ. ನಾವು ಇಲ್ಲಿ ನೆಮ್ಮದಿಯಾಗಿ ಬದುಕು ಸಾಗಿಸ್ತಿದ್ದೇವೆ ಅಂದ್ರೆ ಅದಕ್ಕೆ ನಮ್ಮ ಯೋಧರೇ ಕಾರಣವಾಗಿದ್ದಾರೆ. ಆಪರೇಷನ್ ಸಿಂಧೂರ ಮೂಲಕ ನಮ್ಮನ್ನ ರಕ್ಷಣೆ ಮಾಡಿದ ಯೋಧರಿಗೆ ನಮ್ಮದೊಂದು big salute.
Bureau report, Republic Kannada.
News desk, Republic Kannada.
ನೋಡಿ, ಭಾರತ ಆಪರೇಷನ್ ಸಿಂಧೂರದ ಮುಖಾಂತರವಾಗಿ ಪಾಕ್ಗೆ ಸರಿಯಾಗಿ ಪಾಠ ಕಲಿಸ್ತಾ ಇದೆ. ಮುಟ್ ನೋಡ್ಕೊಳ್ಳುವಂತೆ ಬೆಂಕಿಯನ್ನ ಇಡ್ತಾ ಇದೆ ಪಾಕಿಸ್ತಾನಕ್ಕೆ. ಇದರ ಮಧ್ಯೆ ಪಾಕಿಸ್ತಾನ ವಿಲವಿಲ ಅಂತ ಒದ್ದಾಡ್ತಾ ಇದ್ರೆ, ಮತ್ತೊಂದು ಕಡೆ ಭಾರತ ಇದರ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದೆ. ಯಾವ ರೀತಿಯಾಗಿ ಎಲ್ಲೆಲ್ಲೂ ಕೂಡ ತ್ರಿವರ್ಣ ಧ್ವಜ ರಾರಾಜಿಸ್ತಾ ಇದೆ. ಕೇವಲ ಬೆಂಗಳೂರು ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈ ಸಂಭ್ರಮದ ಆಚರಣೆ ಜೋರಾಗಿದೆ. ಹೇಗಿದೆ ರಿಪೋರ್ಟ್ ನೋಡಿ.
ಹುಬ್ಬಳ್ಳಿಯಲ್ಲಿ ಬೃಹತ್ tiranga yatra. ಮೈಸೂರಿನಲ್ಲಿ ದೇಶ ಪ್ರೇಮದ ಸಂಭ್ರಮ. ಆಪರೇಷನ್ ಸಿಂಧೂರ ಸಕ್ಸಸ್ಗಾಗಿ ದೇಶಾದ್ಯಂತ tiranga yatra ಮಾಡಲಾಗ್ತಿದೆ. ಅದರಲ್ಲೂ ಕೂಡ ಕರುನಾಡಿನಲ್ಲಿ ದೇಶ ಪ್ರೇಮದ ಸಂಭ್ರಮ ಬಹಳ ಜೋರಾಗಿದ್ದು, ಗಲ್ಲಿ ಗಲ್ಲಿಗಳಲ್ಲಿ ತ್ರಿವರ್ಣ ಧ್ವಜ ಹಿಡಿದು ಭಾರತ್ ಮಾತಾಗೆ ಜಯಘೋಷ ಮೊಳಗಿಸಿದ್ದಾರೆ. ಪಾಕಿಸ್ತಾನವನ್ನ ಹಿಮ್ಮೆಟ್ಟಿಸಿದ ಭಾರತ ಯೋಧರಿಗೆ ಉತ್ಸಾಹ ಹೆಚ್ಚಿಸಲು ಹುಬ್ಬಳ್ಳಿಯಲ್ಲಿ ಬೃಹತ್ tiranga yatra ಮಾಡಲಾಗಿದ್ದು, ಇಡೀ ಹುಬ್ಬಳ್ಳಿ ನಗರ ತ್ರಿವರ್ಣದೊಂದಿಗೆ ಜಗಮಗಿಸಿದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನೇತೃತ್ವದಲ್ಲಿ ನಡೆದ tiranga ಯಾತ್ರೆಗೆ ಹಲವು ಶಾಸಕರು ಸಾಥ್ ನೀಡಿದ್ದು, ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ಸಾವಿರಾರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಇನ್ನು ಹಲವು ವರ್ಷಗಳ ಕಾಲ ದೇಶ ಸೇವೆ ಸಲ್ಲಿಸಿದ ಸೈನಿಕರಿಗೆ ಗೌರವಿಸಿ ಸನ್ಮಾನಿಸಲಾಗಿದೆ. ಅರಮನೆ ಮುಂದೆ tiranga yatra. ಇತ್ತ ಮೈಸೂರಿನಲ್ಲೂ ಕೂಡ ಆಪರೇಷನ್ ಸಿಂಧೂರ ಸಕ್ಸಸ್ ಸಂಭ್ರಮ ಬಹಳ ಜೋರಾಗಿತ್ತು. ಸಂಸದ ಯದುವೀರ್ ಒಡೆಯರ್ ನೇತೃತ್ವದಲ್ಲಿ ನಡೆದ ರ್ಯಾಲಿ ಎಲ್ಲರ ಕಣ್ಮನ ಸೆಳೆದಿತ್ತು. ಮೈಸೂರಿನ ಜನರಲ್ ಕಾರ್ಯಪ್ಪ ವೃತ್ತದಿಂದ ಆರಂಭಗೊಂಡ tiranga ಯಾತ್ರೆಯಲ್ಲಿ ವಿವಿಧ ಧರ್ಮಗುರುಗಳು, ರಾಜಕೀಯ ಮುಖಂಡರು, ಸಾವಿರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
ಒಟ್ಟಾರೆ ದೇಶಾದ್ಯಂತ ಸಂಭ್ರಮ ಮುಗಿಲು ಮುಟ್ಟಿದೆ. ನಾವು ಇಲ್ಲಿ ನೆಮ್ಮದಿಯಾಗಿ ಬದುಕು ಸಾಗಿಸ್ತಿದ್ದೇವೆ ಅಂದ್ರೆ ಅದಕ್ಕೆ ನಮ್ಮ ಯೋಧರೇ ಕಾರಣವಾಗಿದ್ದಾರೆ. ಆಪರೇಷನ್ ಸಿಂಧೂರ ಮೂಲಕ ನಮ್ಮನ್ನ ರಕ್ಷಣೆ ಮಾಡಿದ ಯೋಧರಿಗೆ ನಮ್ಮದೊಂದು big salute. Bureau report, Republic Kannada.
News desk, Republic Kannada.
ನೋಡಿ, ಭಾರತ ಆಪರೇಷನ್ ಸಿಂಧೂರದ ಮುಖಾಂತರವಾಗಿ ಪಾಕ್ಗೆ ಸರಿಯಾಗಿ ಪಾಠ ಕಲಿಸ್ತಾ ಇದೆ. ಮುಟ್ ನೋಡ್ಕೊಳ್ಳುವಂತೆ ಬೆಂಕಿಯನ್ನ ಇಡ್ತಾ ಇದೆ ಪಾಕಿಸ್ತಾನಕ್ಕೆ. ಇದರ ಮಧ್ಯೆ ಪಾಕಿಸ್ತಾನ ವಿಲವಿಲ ಅಂತ ಒದ್ದಾಡ್ತಾ ಇದ್ರೆ, ಮತ್ತೊಂದು ಕಡೆ ಭಾರತ ಇದರ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದೆ. ಯಾವ ರೀತಿಯಾಗಿ ಎಲ್ಲೆಲ್ಲೂ ಕೂಡ ತ್ರಿವರ್ಣ ಧ್ವಜ ರಾರಾಜಿಸ್ತಾ ಇದೆ. ಕೇವಲ ಬೆಂಗಳೂರು ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈ ಸಂಭ್ರಮದ ಆಚರಣೆ ಜೋರಾಗಿದೆ. ಹೇಗಿದೆ ರಿಪೋರ್ಟ್ ನೋಡಿ.
ಹುಬ್ಬಳ್ಳಿಯಲ್ಲಿ ಬೃಹತ್ tiranga yatra. ಮೈಸೂರಿನಲ್ಲಿ ದೇಶ ಪ್ರೇಮದ ಸಂಭ್ರಮ. ಆಪರೇಷನ್ ಸಿಂಧೂರ ಸಕ್ಸಸ್ಗಾಗಿ ದೇಶಾದ್ಯಂತ tiranga yatra ಮಾಡಲಾಗ್ತಿದೆ. ಅದರಲ್ಲೂ ಕೂಡ ಕರುನಾಡಿನಲ್ಲಿ ದೇಶ ಪ್ರೇಮದ